ಎತ್ತಿರಿ ಸ್ವಲ್ಪ.
ಹುಡುಗಿ ಬಂದು ಮಗಳಾಗಬೇಕು. ಸ್ವಲ್ಪ ಡಾರ್ಕ್ ಆಗಿ ಬಂದಿದೆ. ಯಾಕೆ ಹಿಂಗಿಟ್ಟ ಕುಂಕುಮ?
ನಾನು ಹಿಂಗೆ ಇಕ್ಕಣ, ಹಿಂಗೆ ಡಿಸೈನ್ ಮಾಡೋಣ ಅಂತಿಟ್ಟೆ.
ಅಷ್ಟು ಕಾಣಿಸ್ತಾ ಇಲ್ಲ ಇವತ್ತು.
ಹಲೋ.
ಹೆಂಡತಿ ಬಂದಾಗ ನೋಡೋಣ, ಅದೇನ್ ಸೀರೆ ಉಡಿಸ್ತೀಯೋ, ಗೌನ್ ಹಾಕ್ಸ್ತೀಯೋ, ವೆಸ್ಟರ್ನ್ ಹಾಕ್ತೀಯೋ.
ಅಲ್ಲಕ್ಕ ಗೋಣಿಗಳು.
ಬಳೆಯವ್ರು ಬಂದು ವೇಟ್ ಮಾಡ್ತಾ ಇದ್ದಾರೆ. ರಾಹುಗಾಲ ಸ್ಟಾರ್ಟ್ ಆಗಿದೆ. ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಯೂನಿಫಾರ್ಮ್ಗಳು. Hi all, good morning. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಇವಾಗ ಟೈಮು 7:30, 7:30ನೂ ಆಗಿಲ್ಲ, 7:15 ಆಗಿದೆ. ಸೊ ನೋಡಿ, ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀನಿ. ಮಕ್ಕಳನ್ನ ಸ್ಕೂಲ್ಗೆ ರೆಡಿ ಮಾಡಿದ್ದೀನಿ. ಏನಕ್ಕೆ ಅಂದರೆ ಏನು ಸೊ ಇವತ್ತು ಮದುವೆ ಶಾಸ್ತ್ರಗಳು ನಿನ್ನೆಯಿಂದ, ಆ್ಯಕ್ಚುಲಿ ನಿನ್ನೆಯಿಂದ ಅಂದರೆ ಮೊಳಕೆ ಕಟ್ಟೋ ಶಾಸ್ತ್ರ, ಹಾಗೆ ಲಗ್ನ ಕಟ್ಸೋದು ಎಲ್ಲ ಆಯಿತು. ನಿನ್ನೆ ಮೆಹಂದಿ ಆಯಿತು. ಮೆಹಂದಿ ಹುಡುಗಿ ಮನೇಲಿ ಹುಡುಗಿಗೆ ಹಾಕಿದ್ರು. ಸೊ ನಾವು ಕೂಡ ಹೋಗಿ ನಿನ್ನೆ ನಾನು ನನ್ನ ಮಗಳು. ತೋರ್ಸಮ್ಮ, ನಿನ್ನ ಕೈ ಹೆಂಗೆ ಬಂದಿದೆ ಮೆಹಂದಿ? ಅಷ್ಟು ಕಾಣಿಸ್ತಾ ಇಲ್ಲ. ಇವತ್ತು ಫುಲ್ ಡೇ ಬಿಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ನಂದು ಸ್ವಲ್ಪ ಡಾರ್ಕ್ ಆಗಿ ಬಂದಿದೆ. ಸೊ ಎರಡು ಕೈದು ಆಮೇಲೆ ತೋರಿಸ್ತೀನಿ. ಇನ್ನು ಇವತ್ತು ಫುಲ್ ಬಿಟ್ಟರೆ ಇನ್ನು ಡಾರ್ಕ್ ಆಗಿ ಬರುತ್ತೆ. ನನಗೆ ಹಂಗೆ ಒಂದಿನ ಆದಮೇಲೆ ನನಗೆ ಕಲರ್ ಚೆನ್ನಾಗಿ ಬರೋದು. ಸೊ ಹಾಗೆ ಇವಾಗ ಚಪ್ರಶಾಸ್ತ್ರ, ಅರಶಿನ ಶಾಸ್ತ್ರ, ಬಳೆ ಶಾಸ್ತ್ರ ಎಲ್ಲ ಇವತ್ತಿದೆ. ಸೊ ಹಾಗಾಗಿ ನಾನು ಗ್ರೀನ್ ಸ್ಯಾರಿನ ವೇರ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ಮಕ್ಕಳನ್ನ ಸ್ಕೂಲ್ಗೆ ಬಿಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಆಲ್ರೆಡಿ ಲಾಸ್ಟ್ ವೀಕ್ ಟ್ರಿಪ್ಗೆ ಅಂತ ಅಂದ್ಬಿಟ್ಟು ಒಂದು ವಾರ ರಜೆ ಹಾಕ್ತಿದ್ದೆ. ನೋಟ್ಸ್ ಎಲ್ಲ ಇನ್ಕಂಪ್ಲೀಟ್ ಆಗಿದೆ. ಹಾಗೆ ಇನ್ನು ಎಕ್ಸಾಮ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟ್ ವೀಕಿಂದ. ಇನ್ನು ಕಂಟಿನ್ಯೂಸ್ಲಿ ರಜೆ ಹಾಕ್ಸೋಕ್ಕಾಗಲ್ಲ. ಹಾಗೆ ನಾಳೆ, ನಾಳಿದ್ದು ಮತ್ತೆ ನಾಳಿದ್ದು ನೋಡ್ಕೊಂಡು ಹಾಕ್ಸ್ಬೇಕು. ಹಾಗಾಗಿ ಇವತ್ತು ಬೇಡ, ಇವತ್ತು ಹೋಗಿ ಬರಲಿ, ಇವತ್ತು ಮಕ್ಳಿಗೆ ಏನು ಕೆಲಸ ಇರಲ್ಲ. ಸೊ ಹಾಗೆ ನಾನು ನನ್ನ ಹಸ್ಬೆಂಡ್ ಮಾತ್ರ ಹೋಗ್ತಾ ಇದ್ದೀವಿ. ಮಕ್ಕಳನ್ನ ಸ್ಕೂಲ್ಗೆ ಅವರು ಕರ್ಕೊಂಡೋಗಿ ನನ್ನನ್ನು ಫಸ್ಟು ಅಲ್ಲಿ ಡ್ರಾಪ್ ಮಾಡ್ತಾರೆ. ಯಾಕೆಂದರೆ 7:30 ಅಷ್ಟೊತ್ತಿಗೆ ಕಂಬ ಉಣ್ಬಿಡ್ಬೇಕು. ನಮ್ಮ ಮನೆಯಿಂದ 10-10 ನಿಮಿಷ ಡಿಫ್ರೆನ್ಸ್ ಇರೋದ್ರಿಂದ ನಮಗೇನು ದೂರ ಅಂತ ಅನ್ಸಲ್ಲ, ಬೆಳಗ್ಗೆನೇ ಎದ್ದು ಹೋಗ್ಬೋದು. ಸೊ ಹಾಗಾಗಿ ನಾವು ಇವಾಗ ಹೋಗ್ತಾ ಇದ್ದೀವಿ. 7:30ಗೆ ಕಂಬ ಉಣಿಸ್ಬಿಟ್ಟು, ಅಂದರೆ ಚಪ್ರ ಶಾಸ್ತ್ರ ಸ್ಟಾರ್ಟ್ ಮಾಡಿಬಿಟ್ಟು ಮುಗಿಸ್ಕೊಂಡು ಮತ್ತೆ ಅಡುಗೆ ಎಲ್ಲ ಮಾಡಿ ಅವ್ರಿಗೆಲ್ಲ ಕೊಟ್ಬಿಟ್ಟು ಮತ್ತೆ 11 ಗಂಟೆಗೆ ಬಳೆ ಶಾಸ್ತ್ರ ಇದೆ. ಸೊ ಮಕ್ಕಳನ್ನ ನನ್ನ ಹಸ್ಬೆಂಡ್ ಸ್ಕೂಲ್ ಹತ್ರ ಹೋಗಿ ಬಿಟ್ಬಿಟ್ಟು ಬರ್ತಾರೆ. ಇವತ್ತೇ ಎಲ್ಲ ಇರೋದ್ರಿಂದ ಆದಷ್ಟು ಎಷ್ಟೆಷ್ಟಾಗುತ್ತೋ ಅಷ್ಟನ್ನ ವೀಡಿಯೋ ಮಾಡ್ತೀನಿ. ಆ್ಯಕ್ಚುಲಿ ಅಂದ್ಕೊಂಡಿದ್ದೀನಿ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು. ಹುಡುಗಿ ಕೂಡ ಹೇಳಿದಾರೆ, ಅಕ್ಕ ಚೆನ್ನಾಗಿ ವೀಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು. ನನಗೆ ಹುಡುಗಿ ಬಂದು ಮಗಳಾಗಬೇಕು. ಯಾಕೆಂದರೆ ಸತೀಶ್ ಅಣ್ಣನ ಮಗಳು ನನಗೂ ಕೂಡ ಮಗಳೇ ಆಗ್ತಾಳೆ. ಬಟ್ ನಮ್ಮನ್ನ ಕರೆಯೋದು ಅಕ್ಕ ಅಣ್ಣ ಅಂತಲೇ ಕರೆಯೋದು. ನಾವಿನ್ನ ಸ್ಟಿಲ್ ಹೆಂಗಲ್ವ, ಸೊ ಹಾಗಾಗಿ ನಮ್ಮನ್ನ ಅಕ್ಕ ಅಂತಲೇ ಕರೆಯೋದು.
ಚೆನ್ನಾಗಿ ವಿಡಿಯೋ ಮಾಡಕ್ಕ ಅಂತೆಲ್ಲ ಹೇಳಿದೆ. ಆದಷ್ಟು ಮಾಡಬೇಕು ಅಂದ್ಕೊಂಡಿದ್ದೀನಿ. ಏನಂದರೆ ನನ್ನ ಮಗಳಿರಲ್ಲ, ಟ್ರೈ ಮಾಡ್ತೀನಿ, ಆದಷ್ಟು ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತಿನ ಡೇ ಸ್ಟಾರ್ಟ್ ಆಗಿದೆ. Welcome back to my YouTube channel. And ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇಷ್ಟ ಆದರೆ ಕೊನೆ ತನಕ ನೋಡಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ನಾವು ಹೋಗೋ ಅಷ್ಟೊತ್ತಿಗೆ ಆಲ್ರೆಡಿ ಚಪ್ರದ ಪೂಜೆ ಎಲ್ಲ ಮಾಡಿಬಿಟ್ಟಿದ್ರು. ಯಾಕೆಂದರೆ ಟೈಮ್ 7 ಗಂಟೆ ಅಷ್ಟೊತ್ತಿಗೆ ಮಾಡಿಬಿಡ್ಬೇಕಿತ್ತು. ಸೊ ನಾವು ಸ್ವಲ್ಪ ಲೇಟಾಗಿ ಹೋಗಿರೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಸೊ ಅಷ್ಟರಲ್ಲಿ ಹುಡುಗಿ ಕೈಯಲ್ಲಿ ಚಪ್ರದ ಪೂಜೆ ಎಲ್ಲ ಮಾಡಿಸಿದ್ರು. ಸೊ ಇನ್ನೇನು ಚಪ್ರ ಹಾಕಬೇಕು, ಅದಕ್ಕೆಲ್ಲ ನಾನು ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಏನು ಆಲೂಗಡ್ಡೆ ಏನದ?
ಅಲ್ಲ, ಈರುಳ್ಳಿ ಫ್ಯಾನ್ ಆಫ್ ಮಾಡ್ಬಿಡ್ಕ, ಸಿಪ್ಪೆ ಹಾರೋಯ್ತವೆ.
ಇನ್ನು ಇದು ಹುಡುಗಿ ಕೈ, ಮತ್ತು ಅದು ಮದುವೆ ಥೀಮಲ್ಲಿ, ಮ್ಯಾರೇಜ್ ಥೀಮಲ್ಲಿ ಮೆಹಂದಿನ ಡ್ರಾ ಮಾಡಿಸಿದ್ದಾರೆ. ಅದು ಇನ್ನೂ ಕಲರ್ ಚೆನ್ನಾಗಿ ಬಂದಿಲ್ಲ. ಸೊ ಒನ್ ಡೇ ಬಿಟ್ಟರೆ ಚೆನ್ನಾಗಿ ಬರುತ್ತೆ. ಹಾಗೆ ನೇಲ್ ಆರ್ಟ್ಸ್ ಕೂಡ ಮಾಡಿಸ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಬೇಗ ಆಗೋದಂದರೆ ಅದೇ ಅಲ್ವಾ, ಹಾಗಾಗಿ ನಾನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಎಲ್ಲಾದರೂ ಹೋದಾಗ ನನಗೆ ಅಡುಗೆ ಕೆಲಸ ಫಿಕ್ಸು, <laughs> ನಾನು ಅಡುಗೆ ಮನೇಲೇ ಇದ್ಬಿಡ್ತೀನಿ. ಇನ್ನು ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ರಲ್ವ, ಸೊ ಹಾಗಾಗಿ ನಾನು ಸ್ವಲ್ಪ ಫ್ರೀಯಾಗಿದ್ದೆ, ಹಾಗೆ ಮಾಡಿಕೊಂಡೆ. ಇನ್ನು ಚಪ್ರ ಹಾಕ್ತಾಯಿದ್ರು. ಅಷ್ಟರಲ್ಲಿ 5 ಜನ ಮುತ್ತೈದೆಯರು ಬಂದು ಅರ್ಶಿನ ಶಾಸ್ತ್ರಕ್ಕೆ ಏನೇನು ಬೇಕೋ ಸಾಮಾನೆಲ್ಲ ತೊಗೊಂಡೋಗ್ಬೇಕಿತ್ತು. ಸೊ ಹಾಗಾಗಿ ಗ್ರಂಥದ ಅಂಗಡಿಗೆ ಬಂದಿದ್ದೀವಿ.
ಆಂಟಿ, ಸೀರೆ ಎಲ್ಲ ನಿಮ್ಗೆ ಯಾಕೆ ಆಂಟಿ ಅವೆಲ್ಲ ನೀವು ಉಟ್ಕೊಳೋದಲ್ಲಿ ನಿಮ್ಮ ಅಂಕಲ್ಗಳು
ಏಯ್, ನಿನ್ ಹೆಂಡತಿ ಬಂದಾಗ ನೋಡೋಣ, ಅದೇನ್ ಸೀರೆ ಉಡಿಸ್ತೀಯೋ, ಗೌನ್ ಹಾಕ್ಸ್ತೀಯೋ, ವೆಸ್ಟರ್ನ್ ಹಾಕ್ಸ್ತೀಯೋ.
ಅಲ್ಲಕ್ಕ, ಗೋಣಿಗಳು.
ಕರೆಕ್ಟ್, ನಿನ್ ಸೈಜ್ಗೆ ಬೇಕು ಅಂದ್ರೆ ಗೋಣಿಗ್ಲೇ ಬೇಕು. ಯಾವಾಗೆಲ್ಲ ಬಂತಲ್ಲ ಅದಕ್ಕೆ. ಹ್ಞೂ, ಯಮಗಂಡ್ಗಾಲ.
4 ಗಂಟೆಗೆ ಬರ್ತಾರಂತ.
ಇದ್ಯಾಕೆ ಹಿಂಗೆ ಹಾಕಿರೋದು?
ತಟ್ಟೆ ಅರ್ಶಿನ ಉಜ್ಜಲ್ಲ,
ಇದ್ಯಾಕೆ ಹಿಂಗೆ ಇಟ್ಟೋದು ಕುಂಕುಮ?
ನಾನು ಹಿಂಗೆ ಇಕ್ಕಣ, ಹಿಂಗೆ ಡಿಸೈನ್ ಮಾಡೋಣ ಅಂತ ಇಟ್ಟೆ, ಲೇಟ್ ಆಗ್ತೈತೆ ಬೇಡ ಅಂತಂದ್ರು, ಅದಕ್ಕೆ ಸುಮ್ಮನೆ.
ಸೈಡ್ಗೆ ಹಿಂಗೆ ಹಾಕ್ಬಿಟ್ಟು ಒಂದ್ ಸೈಡಲ್ಲಿ ಏನು ಇಲ್ಲ, ಖಾಲಿ.
ಏ ಇದು ಫುಲ್ಲು ವರ್ಲೆಲ್ಲ ಈ ಥರ ಇಕ್ಕಣ ಅಂತ ಮಾಡಿದ್ದು.
ಹಾಂ, ಒಂದು ಅಟ್ಲೀಸ್ಟ್ ಒಂದ್ ಕಡೆ ಕವರ್ ಮಾಡೋಗ್ತಾರೆ.
ಇವಾಗೆಲ್ಲನಾಗ್ಲೇ ಇಷ್ಟಾಗ್ಲಕ್ ಮಾತ್ರ ಇಕ್ಬಿಡು.
ಇದು ಯಾವುದೋ ಶೇಪ್ ಥರನೇ ಇಲ್ಲ, ನಾನೇನೋ ಬೇರೆ ಯಾವುದೋ ಥೀಮಲ್ಲಿ ಇಟ್ಟಿದ್ಯೇನೋ ಅನ್ಕೊಂಡೆ.
ಹೊರಗಡೆ ಚಪ್ರ ಹಾಕೋದಕ್ಕೆ ಎಲ್ಲ ಬಂದು ಚಪ್ರ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ನಾವು ಇಲ್ಲಿ ಅರ್ಶಿನ ಕುಟ್ಟೋದಕ್ಕೆ, ಅರ್ಶಿನ ಶಾಸ್ತ್ರಕ್ಕೆ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಇದು ನಮ್ಮ ಅಕ್ಕ, ಅಂದರೆ ದೊಡ್ಡ ಭಾವನ ಹೆಂಡತಿ. ಸೊ ಇದೆಲ್ಲ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ನನಗಂತೂ ಇದ್ರ ಬಗ್ಗೆ ಐಡಿಯಾಸ್ ಕೂಡ ಇರಲಿಲ್ಲ. ಇದೆಲ್ಲ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಅವ್ರು ತೋರಿಸ್ಕೊಡ್ತಾ ಇದ್ದಾರೆ, ನಾನು ಮಾಡ್ತಾ ಇದ್ದೀನಿ ಅಷ್ಟೇ. ಇನ್ನು ಅಷ್ಟರಲ್ಲೇ ಬಳೆಗಾರರು ಬಂದಿದ್ದಾರೆ ಬಳೆಶಾಸ್ತ್ರ ಮಾಡೋದಕ್ಕೆ. ಬಟ್ ಅಷ್ಟರಲ್ಲಿ ಯಮಗಂಡ ಕಾಲ ಸ್ಟಾರ್ಟ್ ಆಗಿರೋದ್ರಿಂದ ಸೊ ಅವರು ವೆಯ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಅಷ್ಟರಲ್ಲಿ ಅರ್ಶಿನ ಶಾಸ್ತ್ರ ಮುಗಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಇವಾಗೆಲ್ಲ ಯಾರೂ ಪೂರ್ತಿಯಾಗಿ ಕುಟ್ಟಿ ಪುಡಿ ಮಾಡಿ ಅದರಲ್ಲಿ ಹಚ್ಚಲ್ಲ. ಶಾಸ್ತ್ರಕ್ಕೆ ಏನು ಬೇಕೋ ಸ್ವಲ್ಪ 5 ಜನ ಮುತ್ತೈದ್ರ ಕೈಯಲ್ಲಿ ಕುಟ್ಟಿಸ್ಬಿಟ್ಟು ಅದಾದಮೇಲೆ ಏನು ರೆಡಿ ಪೌಡರ್ ಇರುತ್ತಲ್ವ, ಸೊ ಅದನ್ನು ತೊಗೊಂಡು ಬಂದು ಪೂಜೆ ಮಾಡೋದು. ಇಲ್ಲಿ ನಾವು ಕೂಡ ಅದೇ ಥರನೇ ಮಾಡ್ತಾಯಿದ್ದೀವಿ.
ಹಾಂ, ತಲೆಗಳೆತ್ತಿರಿ ಸ್ವಲ್ಪ.
ಅಲ್ಲಿ ನೋಡಕ್ಕೋ ಶಾಂತಮ್ಮ ನೋಡು.
ಹಾಂ. ಹಾಂ, ಏನು ಪದ ಬರ್ತದೆ ಇದಕ್ಕೆ?
ಸೋಬಾನೆ ಸಾಂಗ್.
ಏನು ಅದಕ್ಕಿದು?
ಸೋಬಾನೆ ಸಾಂಗ್.
ಅಲ್ಲ, ಅರ್ಶಿನ ಕೊಟ್ಟರೆ ಅದಕ್ಕೆ ಏನಂತ ಸಾಂಗ್?
ಗೊತ್ತಿಲ್ಲಪ್ಪ.
ಹಾಂ, ಸ್ಮೈಲ್ ಮಾಡಬೇಕು.
ಬಳೆಯವ್ರು ಬಂದು ವೇಟ್ ಮಾಡ್ತಾ ಇದ್ದಾರೆ. ರಾಹುಗಾಲ ಸ್ಟಾರ್ಟ್ ಆಗಿದೆ. ಹಿಂಗ್ ತಿರ್ಗು, ಫುಲ್ ತಿರ್ಗ,
ಸೈಡ್ ತಿರ್ಗು ಸ್ವಲ್ಪ.
ಹ್ಞೂ, ನೀನೆ. ಎಲ್ಲ ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಯೂನಿಫಾರ್ಮ್ಗಳು.
ಅಲ್ಲಿ ಓಪನ್ ಮಾಡಿ. ಹ್ಞೂ, ನಾನು ಶಾಕ್ ಆಗ್ಬಿಡ್ತೆ ಆಮೇಲೆ.
ನಾಲ್ಕು ಜನರು ಒಂದೇ ಕಲರ್ ಸೀರೆ, ಒಂದೇ ಪ್ಯಾಟರ್ನ್.
ಒಂದೇ ಹೈಟ್ ಅವ್ರೆ. ನೀವು ಒಮ್ಮೆ ಸೆಂಟ್ರಲ್ಲಿ ನಿಂತ್ಕೊಂಡ್ಬಿಟ್ಟಿದೆ.
ಏನಿಲ್ಲ, ಎಲ್ಲರೂ ಒಂದೇ ಸೈಜ್ ಇದ್ದೀರಾ.
ಇನ್ನು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಆ ಅರಿಶಿನ ತೊಗೊಂಡು ಬಂದು ಮನೆ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಬೇಕು. ಸೊ ಹಾಗಾಗಿ ದೇವಸ್ಥಾನ ಹತ್ರ ಬಂದಿದ್ದೀವಿ.
ಅಲ್ಲೇ ತರ್ಲಾ?
ದೇವಸ್ಥಾನದಲ್ಲಿ ನಮ್ಮ ರಿಲೇಟಿವ್ ಹುಡ್ಗನೇ, ಅಂದರೆ ಸತೀಶ್ ಅವ್ರ ಅಕ್ಕನ ಮಗನೇ ಪೂಜೆ ಎಲ್ಲ ಮಾಡೋದ್ರಿಂದ, ಸೊ ನಾವು ಮುಂಚೆನೇ ಹೇಳಿಬಿಟ್ರೆ ಅವನೆಲ್ಲ ಪೂಜೆಗೆ ರೆಡಿ ಮಾಡಿ ಇಟ್ಟಿರ್ತಾನೆ. ಸೊ ನಾವು ತಟ್ಟೆಗಳು ಜೋಡಿಸ್ಕೊಂಡು ದೇವರಿಗೆ ಪೂಜೆ ಸಾಮಾನು ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರೋದು. ನನಗೆ ಹೇಗೆ ಅಂತಂದರೆ, ನನಗೆ ಎಲ್ಲರ ಜೊತೆನೂ ತುಂಬ ಫ್ರೆಂಡ್ಲಿಯಾಗಿ ಕ್ಯಾಶುವಲ್ ಆಗಿ ಇರೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ನನಗೆ ರಿಸ್ಟ್ರಿಕ್ಷನ್ಸಲ್ಲಿ ಇರೋದಕ್ಕೆ ಇಷ್ಟ ಆಗಲ್ಲ. ಯಾರಾದರೂ ಏನಾದರೂ ಅಂದ್ಬಿಟ್ರೆ ಅದೊಂಥರ ನನಗೆ ಹರ್ಟ್ ಆಗಿಬಿಡುತ್ತೆ. ಸೊ ಆ ಕಡೆ ನಾನು ತಿರುಗು ಕೂಡ ನೋಡೋದಕ್ಕೆ ಹೋಗಲ್ಲ. ಈ ಸಂಬಂಧಗಳಲ್ಲೇ ಆದ್ರೂ ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ, ಬಟ್ ನಾನು ಅದನ್ನು ಕ್ಯಾರಿ ಓವರ್ ಮಾಡಲ್ಲ. ಯಾಕೆಂದರೆ ಇವತ್ತೊಂದೇ ದಿನಕ್ಕೆ ಸಂಬಂಧಗಳನ್ನ ಕಳ್ಕೊಳ್ಳೋದಲ್ಲ, ಜೀವನ ಪೂರ್ತಿ ಇರಬೇಕಾಗತ್ತೆ. ಸೊ ನಾಳೆ ನಾವು ಹೇಗಿರ್ತೀವೋ ನಾಳೆ ನಮ್ಮ ಮಕ್ಕಳು ಕೂಡ ಅದೇ ರೀತಿಯಲ್ಲೇ ಬರ್ತಾರೆ. ಸೊ ಹಾಗಾಗಿ ಕೆಲವೊಮ್ಮೆ ತುಂಬ ಹರ್ಟ್ ಆದರೆ ಹಾಗೆ ಹೇಳ್ಬಿಡ್ತೀನಿ. ಅದು ಕೆಲವೊಬ್ಬರಿಗೆ ನಾನೇನೋ ತುಂಬ ಓವರಾಗಿ ಮಾತಾಡ್ತೀನಿ ಅನ್ನೋ ಥರ ಇರುತ್ತೆ. ಬಟ್ ನಾನು ಮಾತಾಡೋದಕ್ಕೆ ಕಾರಣನೇ ಅವರಾಗಿರ್ತಾರೆ ಅಂತ ಅವ್ರು ಅರ್ಥ ಮಾಡ್ಕೊಂಡಿರಲ್ಲ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಅಕ್ಕವರೆಲ್ಲ ಸೇರಿ ಕಳ್ಸಕ್ಕೆ ಏನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ನನಗೆ ಅದ್ರ ಬಗ್ಗೆ ಅಷ್ಟಾಗಿ ಐಡಿಯಾ ಇಲ್ಲ. ಸೊ ನಾನು ಇಲ್ಲಿ ಅಡುಗೆಗೆ ಅಂತ ನಿಂತ್ಕೊಂಡಿದ್ದೀನಿ, ವಡೆ ಸುಡ್ತಾ ಇದ್ದೀನಿ. ಕೆಲವೊಂದು ಅಡುಗೆನೆಲ್ಲ ಅಕ್ಕವರೆಲ್ಲ ಸಾಂಬಾರು ಏನೋ ಕಾಳು ಸಾರೆಲ್ಲ ಮಾಡೋದಕ್ಕೆ ಆಚೆ ಕಡೆ ಅವ್ರು ಕೂಡ ರೆಡಿ ಮಾಡ್ಕೊಳ್ತಿದ್ದಾರೆ.
ದೊಡ್ಡದಾಗಿಲ್ಲ, ಚಿಕ್ಕದಾಗಿಲ್ಲಕ್ಕ.
ಚಿಕ್ಕ ಚಿಕ್ಕದಾಗಿ.
ಸಾಕಲ್ಲ?
ಫ್ಯಾಮಿಲಿ ಅಂತ ಬಂದಾಗ ಈ ಥರ ಹಬ್ಬ ಹುಣ್ಣಿಮೆ ಅಥವಾ ಏನಾದರೂ ಮದುವೆ ಫಂಕ್ಷನ್ ಈ ಥರದ್ದು ಏನಾದರೂ ಇದ್ದಾಗ ಎಲ್ಲರೂ ಸೇರಿ ಮಾಡಿದ್ರೆ ಅದೇ ಒಂಥರ ಖುಷಿಯಾಗಿರುತ್ತೆ. ಬಟ್ ಇವಾಗೆಲ್ಲ ಹೇಗೆ ಅಂತಂದರೆ ಎಲ್ಲ ಕೇಟ್ರಿಂಗಿಗೆ ಅವ್ರಿಗೆ ಇವ್ರಿಗೆ ಎಲ್ಲದಕ್ಕೂ ಒಂದೊಂದು ಒಂದೊಂದು ಒಪ್ಸ್ಕೊಂಡ್ಬಿಟ್ಟು ಇವಾಗ ಏನಂದರೆ ಮದುವೆ ದಿನ ಹೋಗು, ಅಕ್ಷತೆ ಕಾಳು ಹಾಕು, ವಾಪಸ್ ಬಾ, ಇದೇ ಥರನೇ ಇರುತ್ತೆ. ಇನ್ನೇನು ಬಳೆ ಶಾಸ್ತ್ರ ಕೂಡ ರೆಡಿ ಮಾಡ್ಕೊಳ್ತಿದ್ದಾರೆ. ಈ ವ್ಲಾಗ್ನ ನಾನು ಮುಂದಿನ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ, ಇದು ತುಂಬ ಲೆಂತಿ ಆಗಿಬಿಡುತ್ತೆ. ಸೊ ಹಾಗಾಗಿ ಮುಂದಿನ ವ್ಲಾಗಲ್ಲಿ ಬಳೆ ಶಾಸ್ತ್ರದ ಬಗ್ಗೆ ಹಾಗೆ ರಾತ್ರಿ ಅರಿಶಿನ ಶಾಸ್ತ್ರದ ವಿಡಿಯೋ ಮುಂದೆ ಸಿಗುತ್ತೆ. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಕಡೆ ಈ ಥರ ಶಾಸ್ತ್ರಗಳನ್ನು ಮಾಡ್ತಾರೆ ಅಂತ ನನಗೆ ಈಗಷ್ಟೇ ಗೊತ್ತಾಗಿದೆ. ನಿಮ್ಮ ಕಡೆ ಇದೇ ಥರ ಮಾಡ್ತಾರಾ ಅಂತ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching. ಹಾಗೆ ಮರೀದಿರ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಫೇಸ್ಬುಕ್ ಪೇಜ್ನ ಬೇಗ ಬೇಗ ಫಾಲೋ ಮಾಡ್ಕೊಳ್ಳಿ. Thank you.